ತುಳಸಿ ಪೂಜೆ ಐತಲ್ರಿ ಸಾಯಂಕಾಲ, ಹಾಗಾಗಿ ಇವಾಗ ಸೀರೆ ಹಾಕ್ಕೊಂಡಿದ್ದೀನಿ ನೋಡಿರಿ ಪೂಜೆ ಮಾಡೋಕ್ಕಂತಂದು. ತುಳಸಿ ಪೂಜೆ ಮಾಡ್ಬೇಕಾದ್ರೆ ಹಾಗಾಗಿ ಸೀರೆನ ಉಟ್ಕೊಂಬಂದಿರಿ. ಇಲ್ಲೇ ತುಳಸಿ ಪೂಜೆಗೆ ಏನೇನು ಬೇಕು ನೋಡಿರಿ ಎಲ್ಲನೂ ಜೋಡ್ಸಾತಿದ್ನಿ ರೀ. ಇವಾಗ ಬಳೆನ ಬೇಕಲ್ರಿ, ಹಾಗಾಗಿ ನಮ್ಮದು ಹೊಸ ಬಳೆ ಇದ್ದವು ರೀ, ಹಾಗಾಗಿ ಬಳೆನ ಎಲ್ಲನೂ ಜೋಡಿಸ್ಕೊಂಡಿದ್ದೀನಿ ನೋಡಿರಿ. ಇಲ್ಲೇ ತುಳಸಿ ಗಿಡನ ನಾವು ಹೊರಗಡೆನೇ ಪೂಜೆ ಮಾಡ್ಬೇಕ್ರಿ, ಒಳಗೆ ತರಬಾರ್ದಂತ್ರಿ. ಹಾಗಾಗಿ ಬಾಗಿಲು ಈ ಕಡೆಗೆ ಇಟ್ಟು ಇವಾಗ ಗೇಟ್ ಹೊರಗೆ ಇಟ್ಟಿದ್ವಲ್ರಿ, ಹಾಗಾಗಿ ಇಲ್ಲೇ ನೆಲನೂ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಇಟ್ಟು ತುಳಸಿ ಅದು ಗಿಡದ ಬುಡಕ್ಕೆ ಒಂದು ಮಣೆನ ಇಟ್ಟಿದ್ದೀನಿ ರೀ. ಹಾಗೆ ಇಡಬಾರ್ದು ರೀ, ಹಾಗಾಗಿ ಮಣೆ ಇಟ್ಟು ಅದ್ರ ಮೇಲೆ ತುಳಸಿ ಪಾಟನ್ನೆಲ್ಲನೂ ಕ್ಲೀನಾಗಿ ಮಾಡಿಕೊಂಡು ಇಲ್ಲೇ ನೆಲ್ಲಿಕಾಯಿ ಗಿಡ ಸಿಗಲಿಲ್ಲ ರೀ. ಹಾಗಾಗಿ ನೆಲ್ಲಿಕಾಯಿ ಗಿಡ ಸಿಗಲಿಲ್ಲ ಅಂದರೂ ಹುಣಸೆ ಗಿಡ ಇರ್ತಲ್ಲ ರೀ ಮರದಲ್ಲಿ, ಒಂಚೂರು ಖಾಲಿ ಮುರ್ಕೊಂಡು ಹುಣಸೆ ಹಣ್ಣು ಕಾಯಿ ಇರೋದನ್ನು ಇಟ್ಟರು ನಡಿತೈತೆ ರೀ. ಹಾಗಾಗಿ ಅದನ್ನು ಇಟ್ಟಿದ್ದೀನಿ ರೀ ಪೂಜಾಕಂತಂದು ಹೂವು ಜೋಡಿಸ್ಕೊಂಡಿದ್ದೀನಿ ರೀ. ಇಲ್ಲೇ ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿರಿ. ನಾವು ಎಲ್ಲ ತುಳಸಿ ಗಿಡ ಯಾವ ಮನೇಲಿ ಇರ್ತೈತೆ ನೋಡಿರಿ, ತುಳಸಿ ಹಬ್ಬದ ದಿನ ಮಾತ್ರ ತುಳಸಿ ಮದುವೆನ ಮಾಡಲೇಬೇಕ್ರಿ. ಹಾಗಾಗಿ ಇವಾಗ ನಾನು ಅದಕ್ಕೆ ಇದನ್ನು ಫಸ್ಟು ಹುಣ್ಚಿನ ಕಾಯಿನ ಇಟ್ಟಿದ್ದೀನಿ ರೀ. ಇಟ್ಬಿಟ್ಟು ಇಲ್ಲೇ ನಾನು ಬ್ಲೌಸ್ ಪೀಸನ್ನು ಹಾಕಿದ್ದೀನಿ ರೀ. ಇದ್ರ ಮೇಲೆ ಅದನ್ನು ಮಡಚಿಬಿಟ್ಟು ಅದು ಮುಂದೆ ಬರ್ಬೇಕು ರೀ ಇದ್ರದ್ದು ರೀ, ಅದು ಆ ಥರ ಮಾಡಿಬಿಟ್ಟು ಹಿಂಗೆ ಹಾಕಿದ್ದೀನಿ ನೋಡಿರಿ. ಇದು ಗಿಡದ ಮೇಲೆ ಹಾಕಿಬಿಟ್ಟು ಇವಾಗ ಪೂಜೆ ಮಾಡ್ಕೊಳಕತ್ತೀನಿ ರೀ. ಮಾಲೆ ಹಾಕಿಂದ ಅದು ಹಾರ ಹಾಕಿದ ಮೇಲೆ ಪೂಜೆ ಮಾಡೋಕೆ ಗಾವುಗುಲ್ಲಲ್ರಿ. ಹಾಗಾಗಿ ನಾನು ಹಿಂಗೆ ಪೂಜೆ ಮಾಡಿ ಆಮೇಲೆ ಹಾರ ಹಾಕ್ತಾಯಿದ್ದೀನಿ ರೀ. ಅದಕ್ಕೆ ಇವಾಗ ಪೂಜೆ ಮಾಡಿದ ಮೇಲೆ ಅದಕ್ಕೆ ಕುಂಕುಮ ಅರ್ಶಿನ ಎಲ್ಲನೂ ಹಚ್ಕೊಂಡ್ಬಿಟ್ಟು ಇವಾಗ ದೀಪನೂ ಪೂಜೆ ಮಾಡ್ಕೊಂಡೆ. ಮಾಡ್ಕೊಂಡಿದ್ಮೇಲೆ ಇವಾಗ ಅರ್ಶಿನ ಕೊಂಬನ್ನು ಕಟ್ಕೊಂಡಿರ್ತೀವಲ್ಲ ರೀ, ಅದನ್ನು ತಾಳಿಯನ್ನು ಹಾಕ್ಬೇಕು ರೀ ನಮ್ಮ ತುಳಸಿ ದೇವಿಗೆ. ಹಾಗಾಗಿ ನಾನೆಲ್ಲನೂ ರೆಡಿ ಮಾಡ್ಕೊಂಡಿದ್ನಿ ರೀ ಮುಂಚೆನೇ. ಇವಾಗ ಅದಕ್ಕೆ ಅರ್ಶಿನ ಕೊಂಬನ್ನು ಹಾಕಕತ್ತೀನಿ ರೀ ಪೂಜೆ ಆದಮೇಲೆ. ಅದಕ್ಕೆ ಅದು ಗಿಡದಲ್ಲಿ ಲಗುನ ಇದಾಗಲ್ಲಲ್ರಿ. ಹಾಗಾಗಿ ಇಲ್ಲೇ ಹಂಗೆ ನೂಲು ಅಂತಾರೆ ರೀ ನಮ್ಮ ಕಡೆಗೆ. ಅದು 5 ಎಳೆ ದಾರ ಬರ್ತಲ್ರಿ, ಅದನ್ನು ಅರ್ಶಿನ ಹಚ್ಬಿಟ್ಟು ಎಳೆಗೆ ಅರ್ಶಿನ ಒಂದು ಸ್ವಲ್ಪ ನೀರನ್ನು ಕೈಲಿ ಹಿಂಗೆ ಮಾಡಿ ಹಚ್ಬಿಟ್ಟು ಅದನ್ನು ಹಾಕಿದ್ದೀನಿ ರೀ. ಹಂಗೆ ನೂಲು ಹಾಕಿಬಿಟ್ಟು ಇಲ್ಲೇ ಗೆಜ್ಜೆ ವಸ್ತ್ರನ ಹಾಕಿದ್ದೀನಿ ನೋಡಿರಿ. ಗೆಜ್ಜೆ ವಸ್ತ್ರನ ಹಾಕ್ಕೊಂಡಿದ್ಮೇಲೆ ನಾನಿವಾಗ ಎಲ್ಲದಕ್ಕೂ ದೀಪಕ್ಕೂ ಪೂಜೆ ಮಾಡಿದ್ದೀನಿ ರೀ. ಬಳೆ ಇಟ್ಟಿದ್ದೀನಿ ರೀ. ಬಳೆ ಇಟ್ಟಿದ ಮೇಲೆ ಇವಾಗ ನಾವು ಉಡಿ ತುಂಬಕ್ಕೆ ಉಡಿನೂ ಉಡಿನ ಜೋಡ್ಸಿದ್ದೀನಿ. ಜೋಡಿಸ್ಬಿಟ್ಟು 1 ರೂಪಾಯಿ ಒಟ್ಟು ಚೇಂಜನ್ನು ಪೂಜೆ ಮಾಡಿಬಿಟ್ಟು ನಮ್ಮ ಮನೇಲಿ ಲಕ್ಷ್ಮೀ ಸದಾ ನೆಲೆಸ್ತಿರ್ತಾಳೆ ರೀ. ತುಳಸಿ ಗಿಡದಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ ರೀ. ಆಮೇಲೆ ನಮ್ಮ ಮನೇನ ಯಾವಾಗಲೂ ಸುಖ ಸಂತೋಷ ಎಲ್ಲ ಸಿಗಲಿ ಅಂತಂದು ನಾವು 1 ರೂಪಾಯಿನ ಕಾಯಿನನ್ನು ಪೂಜೆ ಮಾಡಿ ಆ ತುಳಸಿ ಗಿಡ ಇದು ಇರ್ತೈತಲ್ಲ ರೀ, ಅದರಲ್ಲಿ ತುಳಸಿ ಗಿಡ ಬುಡದಲ್ಲಿ ಇಡ್ಬೇಕ್ರಿ. ಇಟ್ಬಿಟ್ಟು ಇವಾಗ ಮಾಲೆ ಹಾಕಿದ ಮೇಲೆ ಉಡಿನ ತುಂಬ್ತೀವಿ ನೋಡಿರಿ. ನಾವು ಇವಾಗ ಉಡಿನ ತುಂಬೇಕ್ರಿ. ತುಳಸಿ ಗಿಡ ಯಾರ ಮನೇಲಿ ಎಲ್ಲ ಇರ್ತೈತೆ ನೋಡಿರಿ, ಅವರು ಇವತ್ತು ತುಳಸಿ ಪೂಜೆನ ಮಾಡಲೇಬೇಕ್ರಿ. ತುಳಸಿ ಗಿಡದಲ್ಲಿ ವಿಷ್ಣು ನೆಲೆಸಿರ್ತಾನಂತ್ರಿ, ಮಹಾಲಕ್ಷ್ಮಿ ನೆಲೆಸಿರ್ತಾಳ್ರಿ ತುಳಸಿ ಗಿಡದಲ್ಲಿ. ತುಳಸಿ ಪೂಜೆ ತುಂಬ ಒಳ್ಳೆಯದ್ರಿ. ಹಾಗಾಗಿ ಇಲ್ಲಿ ಅದು ಮಾಲೆ ದಪ್ಪ ದಪ್ಪ ಇರ್ತಲ್ರಿ, ಗಿಡ ಸಣ್ಣದಿರ್ತೈತಲ್ರಿ, ಹಾಗಾಗಿ ಬೇಗ ಕುಂದ್ರಲ್ಲಲ್ರಿ. ಹಾಗಾಗಿ ಎದ್ದು ನಿಂತು ಅದನ್ನು ಹಿಂದ್ಗಡೆ ಹಾಕಕತ್ತೀನಿ ರೀ. ಮುಂದ್ಗಡೆ ಹಾಕಿದ್ರೆ ಬಾಗಕತ್ತೈತ್ರಿ. ಹಾಗಾಗಿ ಮಾಲೆ ಹಾಕಿದ ಮೇಲೆ ಉಡಿನೂ ತುಂಬಿದ್ನೆ ರೀ. ತುಂಬಿದ ಮೇಲೆ ಇಲ್ಲಿ ಎಲ್ರಿಗೂ ಕುಂಕುಮ ಹಚ್ಚಾತೀನಿ ನೋಡಿರಿ. ಕುಂಕುಮನೆಲ್ಲನೂ ಹಚ್ಕೊಂಡ್ಮೇಲೆ ಇವಾಗ ಎಲ್ಲನೂ ಮುಗಿಸ್ಕೊಂಡು ಇವಾಗ ಇದನ್ನು ಮಾಡ್ಬೇಕು ನೋಡಿರಿ. ಕುಂಕುಮ ಎಲ್ಲರಿಗೆ ಹಚ್ಚಿದ್ನಿ ರೀ. ಹಚ್ಬಿಟ್ಟು ಇವಾಗ ಉಡಿ ತುಂಬಾಕತ್ತೀನಿ ರೀ. ಬಾಳೆಹಣ್ಣು, ಅಡಿಕೆ ಎಲೆ, ಉತ್ತತ್ತಿ, ಅರ್ಶಿನ ಕೊಂಬು, ಒಟ್ಟು 5 ಸಾಮಾನು ಉಡಿಯನ್ನು ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡಿ ಉಡಿ ತುಂಬಿದ್ನಿ ರೀ. ತುಂಬಿಟ್ಟು ಇಲ್ಲೇ ನಾನು ಊದಿನ ಕಡ್ಡಿನ ಹಚ್ಬಿಟ್ಟು ಮಂಗಳಾರತಿನೂ ಮಾಡಾತೀನಿ ರೀ. ಇಲ್ಲೇ ನಮ್ಮ ಅಮ್ಮಾರು, ನಮ್ಮ ಮಾಮಾರು ಇವಾಗ ಊದಿನ ಕಡ್ಡಿ ಬೆಳಗಿ ನಮಸ್ಕಾರ ಮಾಡ್ಕೊಂಡ್ರಿ. ಎಲ್ಲರೂ ನಮಸ್ಕಾರ ಮಾಡಿದ್ಮೇಲೆ ಇವಾಗ ಆರತಿನ ಹಚ್ಚಿದ್ದೀವಲ್ರಿ, ಹಂಗಾಗಿ ಅಕ್ಕಿ ಕಾಳನ್ನ ಹಾಕಿಬಿಟ್ಟು ಇವಾಗ ಆರತಿನ ಮಾಡಾತೀನಿ ನೋಡಿರಿ. ಆರತಿ ಆದಮೇಲೆ ತುಳಸಿ ದೇವಿಗೆ ನಮಸ್ಕಾರ ಮಾಡಿಕೊಂಡು ಇವಾಗ ಮಂಗಳಾರತಿನ ಮಾಡಾತೀನಿ ನೋಡಿರಿ. ಕಾಯಿನೂ ಒಡ್ಕೊಂಡೆ ರೀ. ಕಾಯಿ ಒಡೆದ್ಬಿಟ್ಟು ಇವಾಗ ಮಂಗಳಾರತಿ ಮಾಡಾತೀನಿ ರೀ ಲಾಸ್ಟಿಗೆ. ತುಳಸಿ ಪೂಜೆ ಹೇಗಾಯಿತು ಅಂತಂದು ಕಮೆಂಟ್ ಮಾಡಿ. ಈ ವ್ಲಾಗು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಚಾನಲನ್ನು ಹೊಸದಾಗಿ ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.